ಆತ್ಮೀಯ ವೀಕ್ಷಕರೇ, VISHVAROOPATEN YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ದ್ವಿತೀಯ ಪಿಯುಸಿ ಪರೀಕ್ಷೆಯ ಅಂತಿಮ ವೇಳಾಪಟ್ಟಿಯ ಕುರಿತು ತಿಳಿಸಿಕೊಡುತ್ತಿದ್ದೇನೆ. ಈ ಒಂದು ಟೈಮ್ ಟೇಬಲ್ ಬೋರ್ಡ್ನಿಂದ ಪ್ರಕಟಿಸಲ್ಪಟ್ಟ ಅಧಿಕೃತ ಹಾಗೂ ಅಂತಿಮ ವೇಳಾಪಟ್ಟಿಯಾಗಿರ್ತದೆ. ಇನ್ನು ಪರೀಕ್ಷೆಗಳು ಯಾವಾಗಿಂದ ಶುರುವಾಗುತ್ತೆ ಅಂತ ನೋಡೋದಾದರೆ, ಮಾರ್ಚ್ ಒಂದನೇ ತಾರೀಕಿಂದ ನಿಮ್ಮ ಪರೀಕ್ಷೆಗಳು ಶುರುವಾಗ್ತವೆ. ಇನ್ನು ಯಾವ ಯಾವ ದಿನ ಯಾವ ಯಾವ ವಿಷಯಗಳಿಗೆ ಎಕ್ಸಾಮ್ ನಡೆಯುತ್ತೆ, ಅದರ ಸಬ್ಜೆಕ್ಟ್ ಕೋಡ್ ಏನು, ಟೈಮಿಂಗ್ಸ್ ಏನು, ಮತ್ತು ಟೋಟಲ್ ಡ್ಯೂರೇಷನ್ ಏನು, ಹಾಗೆಯೇ ಅದರ ಎಷ್ಟು ಅಂಕಗಳಿಗೆ ಎಕ್ಸಾಮ್ ನಡೆಯುತ್ತೆ ಅಂತ ನೋಡೋದಾದರೆ, ಮೊದಲಿಗೆ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬರುತ್ತೆ. ಕನ್ನಡ ಮತ್ತು ಅರೇಬಿಕ್, ಇದರ ಕನ್ನಡದ ಸಬ್ಜೆಕ್ಟ್ ಕೋಡು ಒಂದಾಗಿರುತ್ತೆ, ಅರೇಬಿಕ್ ಹನ್ನೊಂದು. ಇದಕ್ಕೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಅವಧಿಯಲ್ಲಿ ಎಂಬತ್ತು ಅಂಕಗಳಿಗೆ ಈ ಎರಡು ಸಬ್ಜೆಕ್ಟ್ಗಳಿಗೆ ಎಕ್ಸಾಮ್ ನಡೆಸಲಾಗುತ್ತೆ. ಇನ್ನು ಎರಡನೇ ತಾರೀಕು ಭಾನುವಾರ ಇರೋದ್ರಿಂದ ರಜೆ ಇರುತ್ತೆ. ಇನ್ನು ಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಬರುತ್ತೆ. ಗಣಿತ ಇದರ ಸಬ್ಜೆಕ್ಟ್ ಕೋಡ್ ಬಂದ್ಬಿಟ್ಟು ಮೂವತ್ತೈದು, ಶಿಕ್ಷಣಶಾಸ್ತ್ರ ಐವತ್ತೆರಡು, ತರ್ಕಶಾಸ್ತ್ರ ಇಪ್ಪತ್ತ್ಮೂರು, ವ್ಯವಹಾರ ಅಧ್ಯಯನ ಇಪ್ಪತ್ತೇಳು. ಇವೆಲ್ಲ ಸಬ್ಜೆಕ್ಟ್ಗಳಿಗೂ ಕೂಡ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆವರೆಗೂ ಟೋಟಲ್ ಆಗಿ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ಗಳನ್ನು ನಡೆಸಲಾಗುತ್ತೆ. ನೆಕ್ಸ್ಟು ನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಬರುತ್ತೆ. ಇಲ್ಲಿ ತಮಿಳು ಇದರ ಸಬ್ಜೆಕ್ಟ್ ಕೋಡು ನಾಲ್ಕು, ತೆಲುಗು ಸಬ್ಜೆಕ್ಟ್ ಕೋಡು ಐದು, ಮಲಯಾಳಂ ಆರು, ಮರಾಠಿ ಏಳು, ಉರ್ದು ಎಂಟು, ಸಂಸ್ಕೃತ ಒಂಬತ್ತು, ಫ್ರೆಂಚ್ ಹನ್ನೆರಡು. ಇವೆಲ್ಲವಕ್ಕೂ ಕೂಡ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಅವಧಿಯ ಕಾಲಾವಕಾಶದಲ್ಲಿ ಎಕ್ಸಾಮ್ ನಡೆಸಲಾಗುತ್ತದೆ. ಇವೆಲ್ಲಕ್ಕೂ ಕೂಡ ಎಂಬತ್ತು ಅಂಕಗಳು. ಇನ್ನು ಐದು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ರಾಜ್ಯಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು, ಸಂಖ್ಯಾಶಾಸ್ತ್ರ ಮೂವತ್ತೊಂದು. ಇವುಗಳಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಅವಧಿಯಲ್ಲಿ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಹಾಗೆಯೇ ಆರನೇ ತಾರೀಕು ಮೂರನೇ ತಿಂಗಳು ಗುರುವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. ನೆಕ್ಸ್ಟು ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಇತಿಹಾಸ ಸಬ್ಜೆಕ್ಟ್ ಕೋಡ್ ಬಂದ್ಬಿಟ್ಟು ಸಬ್ಜೆಕ್ಟ್ ಕೋಡ್ ಬಂದ್ಬಿಟ್ಟು ಇಪ್ಪತ್ತೊಂದು, ಭೌತಶಾಸ್ತ್ರಕ್ಕೆ ಮೂವತ್ತ್ಮೂರು. ಇವುಗಳಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಅವಧಿಯಲ್ಲಿ ಇತಿಹಾಸಕ್ಕೆ ಎಂಬತ್ತು ಅಂಕಗಳಿಗೆ, ಭೌತಶಾಸ್ತ್ರಕ್ಕೆ ಎಪ್ಪತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಹಾಗೆಯೇ ಶನಿವಾರ ಯಾವುದೇ ಪರೀಕ್ಷೆ ಇರೋದಿಲ್ಲ. ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ರಜೆ ಇರೋದ್ರಿಂದ ಯಾವುದೇ ಎಕ್ಸಾಮ್ ಇರೋದಿಲ್ಲ. ಇನ್ನು ಹತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಐಚ್ಛಿಕ Kannada subject code subject code ಬಂದ್ಬಿಟ್ಟು ಹದಿನಾರು, ಲೆಕ್ಕಶಾಸ್ತ್ರ ಮೂವತ್ತು, ಭೂಗರ್ಭಶಾಸ್ತ್ರ ಮೂವತ್ತೇಳು, ಗೃಹವಿಜ್ಞಾನ ಅರವತ್ತೇಳು. ಇವೆಲ್ಲಕ್ಕೂ ಕೂಡ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೂ ಟೋಟಲ್ ಮೂರು ಗಂಟೆ ಕಾಲಾವಧಿಯಲ್ಲಿ ಐಚ್ಛಿಕ ಕನ್ನಡ, ಲೆಕ್ಕಶಾಸ್ತ್ರ, ಭೂಗರ್ಭಶಾಸ್ತ್ರ ಇವೆಲ್ಲವಕ್ಕೂ ಕೂಡ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ನಡೆದ್ರೆ, ಹಾಗೆಯೇ ಗೃಹ ವಿಜ್ಞಾನಕ್ಕೆ ಎಪ್ಪತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ನೆಕ್ಸ್ಟು ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ ಯಾವುದೇ ಎಕ್ಸಾಮ್ ಇರೋದಿಲ್ಲ. ಇನ್ನು ಹನ್ನೆರಡು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮನಃಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಬಂದ್ಬಿಟ್ಟು ಬಂದ್ಬಿಟ್ಟು ಮೂವತ್ತೆರಡು, ರಸಾಯನಶಾಸ್ತ್ರ ಮೂವತ್ತ್ನಾಲ್ಕು, ಮೂಲಗಣಿತ ಎಪ್ಪತ್ತೈದು. ಇವೆಲ್ಲವಕ್ಕೂ ಕೂಡ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಅವಧಿಯಲ್ಲಿ ಎಕ್ಸಾಮ್ ಇರುತ್ತೆ. ಮನಃಶಾಸ್ತ್ರಕ್ಕೆ ಎಂಬತ್ತು ಅಂಕ, ರಸಾಯನಶಾಸ್ತ್ರಕ್ಕೆ ಎಪ್ಪತ್ತು ಅಂಕ, ಮೂಲಗಣಿತಕ್ಕೆ ಎಂಬತ್ತು ಅಂಕಕ್ಕೆ ಎಕ್ಸಾಮ್ ಇರುತ್ತೆ. ಇನ್ನು ಹದಿಮೂರು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಅರ್ಥಶಾಸ್ತ್ರಕ್ಕೆ ಇದರ ಸಬ್ಜೆಕ್ಟ್ ಕೋಡ್ ಬಂದ್ಬಿಟ್ಟು ಇಪ್ಪತ್ತೆರಡು, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಅವಧಿಯಲ್ಲಿ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ನೆಕ್ಸ್ಟು ಹದಿನಾಲ್ಕನೇ ತಾರೀಕು ಶುಕ್ರವಾರ ಯಾವುದೇ ಎಕ್ಸಾಮ್ ಇರೋದಿಲ್ಲ. ಇನ್ನು ಹದಿನೈದನೇ ತಾರೀಕು ಶನಿವಾರ ಇಂಗ್ಲೀಷ್ ವಿಷಯಕ್ಕೆ ಸಬ್ಜೆಕ್ಟ್ ಕೋಡ್ ಒಂದು ಎರಡು, ಇದಕ್ಕೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಅವಧಿಯ ಕಾಲಾವಧಿಯಲ್ಲಿ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ನಡೆಸ್ ನಡೆಯುತ್ತೆ. ಇನ್ನು ಹದಿನಾರನೇ ತಾರೀಕು ಭಾನುವಾರ ರಜೆ ಇರೋದ್ರಿಂದ ಯಾವುದೇ ಎಕ್ಸಾಮ್ ಇರೋದಿಲ್ಲ. ಇನ್ನು ಹದಿನೇಳು ಮೂರು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರ ಭೂಗೋಳಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಬಂದು ಇಪ್ಪತ್ತ್ನಾಲ್ಕು, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಕಾಲಾವಧಿಯಲ್ಲಿ ಒಟ್ಟಾಗಿ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಇನ್ನು ಹದಿನೆಂಟು ಮೂರು ಎರಡು ಸಾವಿರದ ಇಪ್ಪತ್ತ ಐದು ಮಂಗಳವಾರ ಜೀವಶಾಸ್ತ್ರ ಸಬ್ಜೆಕ್ಟ್ ಕೋಡ್ ಬಂದು ಮೂವತ್ತಾರು, ಸಮಾಜಶಾಸ್ತ್ರ ಇಪ್ಪತ್ತೆಂಟು, ವಿದ್ಯುನ್ಮಾನಶಾಸ್ತ್ರ ನಲವತ್ತು, ಗಣಕ ವಿಜ್ಞಾನ ನಲವತ್ತೊಂದು. ಇವೆಲ್ಲವಕ್ಕೂ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಕಾಲಾವಧಿಯಲ್ಲಿ ಜೀವಶಾಸ್ತ್ರಕ್ಕೆ ಎಪ್ಪತ್ತು ಅಂಕ, ಸಮಾಜಶಾಸ್ತ್ರಕ್ಕೆ ಎಂಬತ್ತು ಅಂಕ, ವಿದ್ಯುನ್ಮಾನಶಾಸ್ತ್ರಕ್ಕೆ ಎಪ್ಪತ್ತು ಅಂಕ, ಗಣಕ ವಿಜ್ಞಾನಕ್ಕೆ ಎಪ್ಪತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ನೆಕ್ಸ್ಟು ಹತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಹಿಂದೂಸ್ತಾನಿ ಸಂಗೀತ ಸಬ್ಜೆಕ್ಟ್ ಕೋಡ್ ಬಂದು ಇಪ್ಪತ್ತಾರು, ಮಾಹಿತಿ ತಂತ್ರಜ್ಞಾನ ಅರವತ್ತೊಂದು, ರಿಟೈಲ್ ಅರವತ್ತೆರಡು, ಆಟೋಮೊಬೈಲ್ ಅರವತ್ತ್ಮೂರು, ಹೆಲ್ತ್ ಕೇರ್ ಅರವತ್ತ್ನಾಲ್ಕು, ಬ್ಯೂಟಿ ಆ್ಯಂಡ್ ವೆಲ್ನೆಸ್ ಅರವತ್ತೈದು. ಇವೆಲ್ಲವಕ್ಕೂ ಕೂಡ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಹದಿನೈದು ನಿಮಿಷಗಳವರೆಗೆ, ಅಂದರೆ ಎರಡು ಗಂಟೆ ಹದಿನೈದು ನಿಮಿಷಗಳವರೆಗೆ ಎಕ್ಸಾಮ್ ನಡೆಯ ನಡೆಯುತ್ತೆ. ಇವೆಲ್ಲವಕ್ಕೂ ಕೂಡ ಹಿಂದೂಸ್ತಾನಿ ಸಂಗೀತ ನಲವತ್ತು ಅಂಕಗಳಿಗೆ ನಡೆದರೆ ಬಾಕಿದ ಎಲ್ಲ ಸಬ್ಜೆಕ್ಟಿಗೂ ಅರವತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ನೆಕ್ಸ್ಟು ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದು ಗುರುವಾರ ಹಿಂದಿ ಸಬ್ಜೆಕ್ಟ್ ಕೋಡ್ ಬಂದು ಮೂರು, ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆವರೆಗೂ ಟೋಟಲ್ ಮೂರು ಗಂಟೆ ಕಾಲಾವಧಿಯಲ್ಲಿ ಒಟ್ಟಾಗಿ ಎಂಬತ್ತು ಅಂಕಗಳಿಗೆ ಎಕ್ಸಾಮ್ ಇರುತ್ತೆ. ಇನ್ನು ಇಲ್ಲಿ ಇದರ ಇಂಗ್ಲೀಷ್ ವರ್ಷನ್ ಕೂಡ ಇದೆ. ಆಂಗ್ಲ ಮಾಧ್ಯಮ ವಿದ್ಯಾರ್ಥಿಗಳು ಬೇಕಾದರೆ ಇದನ್ನು ನೀವು ನೋಡ್ಕೊಬೋದು.
ಇಲ್ಲಿ ಈ ಟೈಮ್ ಟೇಬಲ್ ಕನ್ಫ್ಯೂಸ್ ಅನಿಸಿದ್ರೆ ಸೈನ್ಸ್, ಕಾಮರ್ಸ್ ಮತ್ತು ಆರ್ಟ್ಸ್ ವಿದ್ಯಾರ್ಥಿಗಳು ನಿಮ್ಮ ನಿಮ್ಮ ಸಬ್ಜೆಕ್ಟ್ಗಳು ಯಾವ ಯಾವ ದಿನ ಎಕ್ಸಾಮ್ ಬಂದಿದೆ ಅಂತ ನೀವು ಸಪ್ರೇಟಾಗಿ ನೋಟ್ ಮಾಡಿಟ್ಕೊಂಡ್ರೆ ನಿಮ್ಮ ಎಕ್ಸಾಮ್ ತಯಾರಿಗೆ ಹೆಲ್ಪ್ ಆಗುತ್ತೆ. ಸೊ ಇದಿಷ್ಟು ವಿದ್ಯಾರ್ಥಿಗಳ ಅಂತಿಮ ವೇಳಾಪಟ್ಟಿ ಕುರಿತು ಮಾಹಿತಿ. ಎಲ್ಲರೂ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ. ಎಲ್ಲರಿಗೂ ಆಲ್ the best.